Bele pepper rasam, ಬೇಳೆ ಮತ್ತು ಮೆಣಸಿನ ರಸಂ. ಮದುವೆ ಮನೆ ಶೈಲಿನಲ್ಲಿ ಮಾಡಿರೋ ಈ ರಸಂ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೊಬೋದು. ಬೇಳೆ ಬೇಯಿತು ಅಂದರೆ ರಸಂ ಆಯಿತು ಅಂತಲೇ ಅರ್ಥ, ಅಷ್ಟು ಬೇಗ ಮಾಡ್ಬೋದು. ಈ ಸಿಂಪಲ್ ಆದರೂ ಟೇಸ್ಟಿಯಾಗಿರೋ ರಸಂ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ತೊಗರಿಬೇಳೆ ಅರ್ಧ ಕಪ್ ತೊಗೊಂಡಿದ್ದೀನಿ. ನಾನಿಲ್ಲಿ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಂಡಿದ್ದೀನಿ, ಒಂದು ಮೂರರಿಂದ ನಾಲ್ಕು ಜನಕ್ಕಾಗೋಷ್ಟು. ನಿಮಗೆ ಜಾಸ್ತಿ ರಸಂ ಬೇಕು ಅಂತ ಅಂದರೆ ಒಂದು ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಳ್ಳಿ. ನೆಕ್ಸ್ಟು ತೊಗರಿಬೇಳೆನ ತೊಳ್ಕೊಂಡು ಅದಕ್ಕೆ ಎರಡು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಎರಡು ದೊಡ್ಡ ಟೊಮ್ಯಾಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಬೇಕು. ಕಟ್ ಮಾಡಿಟ್ಕೊಂಡಿರೋವಂಥ ಹಸಿರು ಮೆಣಸಿನ್ಕಾಯಿ ನಾಲ್ಕರಿಂದ ಐದು, ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಬೇಕು. ಮತ್ತು ಅರ್ಧ ಸ್ಪೂನಷ್ಟು ಅರಿಶಿಣ. ಇಷ್ಟನ್ನು ಹಾಕ್ಕೊಂಡ್ಮೇಲೆ ಇದ್ರ ಜೊತೆಗೆ ಒಂದು ಹತ್ತು ಕರ್ಬೇವಿನ ಸೊಪ್ಪಿನ ಎಲೆ ಹಾಕ್ಕೊಂಡ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಈಗ ಕುಕ್ಕರ್ದು ಒಂದು ನಾಲ್ಕು ವಿಸಿಲ್ ಆದಮೇಲೆ ಕುಕ್ಕರ್ ತೆಗೆದು ನೋಡಿ, ಬೇಳೆ ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿರತ್ತೆ. ನೋಡಿ, ಈ ಥರ ಬೆಂದಿರಬೇಕು, ತುಂಬ ಸ್ಮ್ಯಾಶಿ ಸ್ಮ್ಯಾಶಿ ಮಾಡಬೇಡಿ. ನೆಕ್ಸ್ಟು ಈ ಬೇಳೆ ಕಟ್ಟನ್ನ ಕುದಿಯೋದಕ್ಕೆ ಇಟ್ಬಿಟ್ಟು ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅನಿಸ್ತು, ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧದಿಂದ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಪೆಪ್ಪರ್ ಪೌಡ್ರ್ ಹಾಕೋತಾ ಇದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಸಾರನ್ನ ಕುದಿಯೋದಕ್ಕೆ ಬಿಟ್ಬಿಟ್ಟು ನೀವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳಿ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಕೆಂಪು ಮೆಣಸಿನ್ಕಾಯಿ ಒಂದು ಮೂರು, ಪೆಪ್ಪರ್ ಒಂದು ಅರ್ಧ ಸ್ಪೂನು, ಕೊತ್ತಂಬರಿ ಒಂದು ಸ್ವಲ್ಪ, ಅರ್ಧ ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಒಂದು ಐದಾರು ಜಜ್ಜಿಟ್ಕೊಬೇಕು, ಇಂಗು ಒಂದು ಕಾಲು ಸ್ಪೂನಷ್ಟು, ಪೆಪ್ಪರ್ ಮತ್ತು ಜೀರಿಗೆ ಪೌಡರ್ ಮತ್ತು ಅರ್ಧ ನಿಂಬೆಹಣ್ಣು. ಇಷ್ಟು ಐಟಮ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಬೇಕು. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕೆಂಪು ಮೆಣಸಿನ್ಕಾಯಿ, ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಕಾಲು ಸ್ಪೂನಷ್ಟು ಇಂಗು ಹಾಕ್ಕೊಬೇಕು. ಇಷ್ಟನ್ನು ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಕುದೀತಾ ಇರೋ ಬೇಳೆ ಕಟ್ಟೊಳಗಡೆಗೆ ಮಿಕ್ಸ್ ಮಾಡ್ಕೊಬೇಕು. ಒಗ್ಗರಣೆನೆಲ್ಲ ರಸಂ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಗ್ಗರಣೆ ಹಾಕ್ಕೊಂಡ್ಮೇಲೆ ರಸಂನ ಜಾಸ್ತಿ ಬೇಯಿಸಬಾರ್ದು. ಲಾಸ್ಟಲ್ಲಿ ಅರ್ಧ ನಿಂಬೆಹಣ್ಣ ಒಳಗಡೆ ಹಿಂಡ್ಕೊಬೇಕು. ನಿಂಬೆಹಣ್ಣು ಹಾಕೋದನ್ನು ಮಿಸ್ ಮಾಡಬೇಡಿ, ಇದೇ ಮೇನ್ ಇಂಗ್ರೀಡಿಯೆಂಟ್ ಈ ರಸಮ್ಗೆ, ಅದ್ರ ಟೇಸ್ಟ್ ಚೇಂಜ್ ಮಾಡುತ್ತೆ.
ನಿಂಬೆ ರಸ ಹಾಕಿದ ತಕ್ಷಣ ರಸಮ್ ಟೇಸ್ಟು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಅದರಿಂದ ಅದನ್ನು ಮಿಸ್ ಮಾಡಬೇಡಿ. ಈಗ ಯಮ್ಮಿ ಆ್ಯಂಡ್ ಟೇಸ್ಟಿಯಾಗಿರೋ ಮದುವೆ ಸ್ಟೈಲ್ನ ಬೇಳೆ ಪೆಪ್ಪರ್ ರಸಮ್ ರೆಡಿ ಇದೆ. ಈ ರಸಮ್ನ ರೈಸ್ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಇಡ್ಲಿ ಅಥವಾ ಬೋಂಡಾ ಸೂಪ್ ಜೊತೆ ಥರ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಟಿಪ್, ರಸಮ್ಗೆ ಪೆಪ್ಪರ್ ಮತ್ತು ಜೀರಿಗೆ ಪೌಡರ್ನ ಅಂಗಡಿನಲ್ಲಿಂದ ತಂದು ಹಾಕ್ಕೊಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ. ನೀವೇ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಳಿ. ಎರಡು ಸ್ಪೂನಷ್ಟು ಮೆಣಸು ಮತ್ತು ನಾಲ್ಕು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಅದನ್ನು ಬಾಣಲಿನಲ್ಲಿ ಡ್ರೈ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಸ್ಮೂತ್ ಪೌಡ್ರ್ ಮಾಡ್ಕೊಬೇಕು. ಮತ್ತು ಆ್ಯಸ್ ಯೂಶುವಲ್ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.